ನಮಸ್ಕಾರ, kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ವಿಶೇಷವಾದಂತಹ ವಿಡಿಯೋದೊಂದಿಗೆ ಬಂದಿನ್ರಿ ನಿಮ್ಮೆಲ್ಲರ ಮುಂದೆ. ಇವತ್ತು ಕನಕದಾಸ ಜಯಂತಿ, ಕನಕ ಜಯಂತಿ ಇವತ್ತು. ಹಂಗಾಗಿ ಕನಕದಾಸ ಜಯಂತಿಯ ಪ್ರಯುಕ್ತ ಕನಕದಾಸರು ರಚಿಸಿರುವಂತಹ ನನಗೆ ಭಾರಿ ಇಷ್ಟವಾಗಿರುವಂತಹ, ಮನಸ್ಸಿಗೆ ಮುಟ್ಟುವಂತಹ, ಆಮೇಲೆ ಭಾರಿ ಸಂದೇಶ ಇರುವಂತಹ ಹಾಡನ್ನು ತಗೊಂಡು ನಿಮ್ಮ ಮುಂದೆ ಆ ಹಾಡನ್ನು ಪ್ರಸ್ತುತಪಡಿಸ್ಬೇಕಂತ ಬಂದೀನ್ರಿ. ಖಂಡಿತವಾಗ್ಲೂ ನಾನು ಸಂಗೀತಗಾರ ಅಂತೂ ಅಲ್ಲ, ನಾ ಹಾಡು ಕಲ್ತಿಲ್ಲ. ನನಗೆ ಗೊತ್ತಿರುವಷ್ಟು ನನಗೆ ಏನೋ ನಾನು ಹಾಡ್ಕೊಳ್ಳುವಂಥ ಶೈಲಿ ಒಳಗೆ ಇವತ್ತು ಹಾಡಿ ಪ್ರಸ್ತುತಪಡಿಸ್ಬೇಕು ಅಂತ ಬಂದೀನಿ. ಹಂಗಾಗಿ ನಾವು ಎಲ್ಲರೂ ಇನ್ನೂ ಹೆಚ್ಚೆಚ್ಚು ಕನಕದಾಸರ ಕೃತಿಗಳನ್ನ ಮತ್ತು ಬೇರೆ ಬೇರೆ dasarapadagalu, ದಾಸರ ಕೃತಿಗಳನ್ನ ಓದಿ ಅದರೊಳಗಿರೋ ಸಂದೇಶಗಳನ್ನ ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳುವಂಥ ಪ್ರಯತ್ನ ಮಾಡೋಣ್ರಿ. ಇಷ್ಟು ಹೇಳಿ ಆ ಒಂದು ಕೀರ್ತನೆಯನ್ನ ಹಾಡುವಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಇದ್ರೊಳಗೆ ರಾಗ, ತಾಳ, ಸಂಗೀತದ ವಿಷಯವಾಗಿ ಏನೇ ತಪ್ಪಿದ್ರು ಎಲ್ಲ ಶ್ರೋತೃಗಳು, ಎಲ್ಲ ನೋಡುಗರು ಇದನ್ನ ಮನ್ನಿಸ್ಬೇಕು, ಕ್ಷಮಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೋರ್ಕೋತೀನಿ. ತೊರೆದು ಜೀವಿಸಬಹುದೇ ಹಾಡು, ಕನಕದಾಸರ ರಚನೆ, ಕನಕದಾಸರ ಕೀರ್ತನೆ, ಅದನ್ನ ಹಾಡುವಂಥ ಒಂದು ಪುಟ್ಟ ಪ್ರಯತ್ನ ಮಾಡ್ತೀನಿ ರೀ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯ ತಾ ಮುನಿದರೆ ರಾಜ್ಯವನೆ ಬಿಡಬಹುದು, ಕಾಯಜಾಪಿತ ನಿನ್ನ ಅಡಿಯ ಬಿಡಲಾಗದೋ, ಬಿಡಲಾಗದೋ.
ಬಿಡಲಾಗದು… ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ… ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ಒಡಲು ಹಸಿಯಲು ಅನ್ನವಿಲ್ಲದಲೇ ಇರಬಹುದು… ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು… ಒಡಲು ಹಸಿಯಲು ಅನ್ನವಿಲ್ಲದಲೇ ಇರಬಹುದು… ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು… ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೇ ಬಿಡಬಹುದು… ಕಡಲೊಡೆಯ ನಿನ್ನಡಿಯ ಘಳಿಗೆ ಘಳಿಗೆ ಬಿಡಲಾಗದೋ… ಬಿಡಲಾಗದೋ… ಬಿಡಲಾಗದು… ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ… ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು… ಮಾನದಲಿ ಮನವ ತಗ್ಗಿಸಲು ಬಹುದು. ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನದಲಿ ಮನವ ತಗ್ಗಿಸಲು ಬಹುದು. ಪ್ರಾಣನಾಯಕನಾದ ಆದಿಕೇಶವರಾಯ, ಪ್ರಾಣನಾಯಕನಾದ ಆದಿಕೇಶವರಾಯ. ಜಾಣ ಶ್ರೀ ಕೃಷ್ಣ ನಿನ್ನಡಿಯ ಬಿಡಲಾಗದೋ… ಬಿಡಲಾಗದೋ.
ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ… ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ.
ಇಂಥ ಅದ್ಭುತವಾದ ಕೀರ್ತನೆಯನ್ನ, ಅದ್ಭುತವಾದ ಕೃತಿಯನ್ನ ಕೊಟ್ಟಂತಹ ಕನಕದಾಸರಿಗೆ ನನ್ನ ಅನಂತಾನಂತ ನಮಸ್ಕಾರಗಳು, ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೀನಿ ರೀ. ಈ ಹಾಡಿನ ಬಗ್ಗೆ, ಈ ಕೀರ್ತನೆಯ ಬಗ್ಗೆ, ಈ ಕೀರ್ತನೆಯನ್ನು ನಾನು ಹೆಂಗೆ ಪ್ರಸ್ತುತಪಡಿಸೀನಿ ಅನ್ನೋದ್ರ ಬಗ್ಗೆ ನಿಮ್ದು ಯಾವುದೇ ಅಭಿಪ್ರಾಯಗಳಿದ್ರು ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮೊದಲು ಹೇಳಿದಂಗೆ ನಾನೇನು ಹಾಡುಗಾರನಲ್ಲ, ಸಂಗೀತಗಾರನಲ್ಲ, ಹಾಗಾಗಿ ಏನೇ ಶ್ರುತಿ ಲಯ ಅದೇನು ನನಗೆ ಗೊತ್ತಿಲ್ರಿ. ಅದ್ರೊಳಗೆ ಏನ ತಪ್ಪಿದ್ರು ದಯವಿಟ್ಟು ಕ್ಷಮಿಸ್ರಿ. ಧನ್ಯವಾದಗಳು. ಮತ್ ಮುಂದೆ ಸಿಗೋಣ್ರಿ.